ಏ ಇರಿ, ಚಾಕಿಡ, ಪೈಖಾನಿಗೆ ಹೋಗ್ಬರ್ತೀನಿ. ಹ್ಞೂ ಹ್ಞೂ, ಇಡ್ತೇನೆ ತಗೋರಿ. ಹಾ ಅತ್ತೀರ, ಇಡ್ತೇನೆ ಇಡ್ತೇನೆ. ಮೊದಲು ಫೋನ್ ಇಡ, ಆಮ್ಯಾಗ ಚಾಕಿಡ. ಹಡ್ಬಿಟ್ಟಿ ಬರೇ ಮಾತಾಡ್ಕೊಂತ ನಿಂತು ಬಿಡ್ತಾಳೆ. ಯಾವ ಹೊತ್ತಾತ್ ನಾ ಹೇಳಕತ್ತಿ, ಅದು ಎಂತ ಫೋನ್ ಅದ? ಯಾರ ಹತ್ತಿರದ ಬೆಳಗ್ಗೆ ಬೆಳಿಗ್ಗೆ ಫೋನ್ ಮಾಡಕ್ ಏನು ಕೆಲಸ ಬಗ್ಸಿ ಇರಕ್ಕಿಲ್ಲ. ಅತ್ತಿಯಾರ ತಡ್ರಿ ಒಂದ್ ನಿಮಿಷ ತಡಿ, ಆಮ್ಯಾಗ ಹಚ್ತೀನಿ. ಅಲ್ಲ ಅತ್ತಿಯಾರ, ನೀವು ಒಬ್ರ ತಗ ಒಂಚೂರು ಫೋನ್ ಮಾತಾಡಕ್ಕೂ ಬಿಡಂಗಿಲ್ಲ. ಹೌದವ, ಬಿಡಂಗಿಲ್ಲ, ಯಾವಾಗ್ಲೂ ಕಟ್ಟೆ ಹಿಡ್ಕೊಂಡ್ ಕೂತಿರ್ತಾನೆ ನೀನು. ಪೈಖಾನಿಗೆ ಹೊಂಟ ನೀ ಚಾ ಕಿಡ, ಒಟ್ ನಂಗೆ ಚಾ ಕಿಡ ನೀನು. ಅಯ್ಯೋ ದೇವ್ರೆ, ಏನ್ ಪೈಖಾನಿಗೆ ತಗೊಂಡ್ ಹೋಗ್ತೀರ? ಚಾ ಕುಡ್ಕೊಂತ ಅಲ್ಲೇ ಕುಂದಿರ್ತೀರ ಹೆಂಗ? ನೀವು ಬರೋದ್ರೊಳಗ ಮಾಡ್ಕೊಡ್ತೀನಿ ಹೋರಿ. ಹೌದನ? ಹಂಗಾರ ಬರೋದ್ರೊಳಗ ಚಾ ಆಗಿರ್ಬೇಕು. ಎಲ್ಲದಕ್ಕೂ ಒದರ್ತದ ಹಂಗ. ಏನ್ ಮಾಡತ್ತೀಯ ಶಾಂತಕ್ಕ? ಆಹಾ, ಬಂದ್ರವ ಬಂದ್ರವ. ಇವ್ರ ಮೂರು ಮಂದಿ ತ್ರಿಮೂರ್ತಿಗಳು ಕೂಡಿಬಿಟ್ರೆ ಊರ ಹಾಳು ಮಾಡ್ತಾರ. ಅಲ್ಲ, ಇವ್ರಿಗೆ ಏನ್ ಮಾಡಕ್ ಮನೆ ಕೆಲಸ ಬಗ್ಸಿ ಏನಿಲ್ಲ ಅಂತೆ ನಾನು. ಏನ ಇರಮ್ಮ, ಆರಾಮ್ ನಿಂತ್ಬಿಟ್ಟಿ? ಇವತ್ತು ಐತ್ಯಾರ ಗಂಡ ಹೆಂಡತಿ ಎಲ್ಲಾರು ಹೊರಗೆ ಬರ್ಬೇಕು ಬೇಡ, ಆರಾಮಾಗಿ ಅಡ್ಡಾಡ್ಕೊಂಡ್ ಬರ್ಬೇಕು ಬೇಡ. ಏನಾರ ಗೋಬಿ ಗೀಬಿ ತಿಂದು ಮಾಡಿ ದುರ್ಗದ ಮೇಲೆ ಅಡ್ಡಾಡಿ ಯಾವಾರ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಬರ್ಬೇಕು ಬೇಡ. ಅಯ್ಯೋ ದೇವ್ರ, ಯಾ ಗೋಬಿ ಯಾ ಗೂಬೆ ಗೂಗಿಗತೆ ಮನ್ಯಾಗ ಕುಂದ್ರದೊಂದ ನೋಡ್ರಿ ಪರಕರ ಗಿರ್ಜಕರ. ಅಯ್ಯೋ ದೇವ್ರೆ, ನೀವು ಅಂದ್ರಿ ಪಿಕ್ಚರ್ಗೆ ಹೋಗೋದಂತೇಳಿ, ಎಲ್ಲಿ ಹೋಗ್ಬೇಕು ಪಿಕ್ಚರ್ಗೆ? ನನಗೂ ಆಸೆ ಐತಿ ಹೋಗ್ಬೇಕಂತೇಳಿ. ಏನು ಮಾಡ್ತೀರಿ, ನನಗೂ ನನ್ನ ಗಂಡನ ಜೋಡಿ ಹೋಗಿ ಮಸ್ತಾಗಿ ಯಾವ್ದಾರ ಒಂದು ಒಳ್ಳೆ ಪಿಕ್ಚರ್ ನೋಡ್ಕೊಂಡು ಗಣೇಶ್ ಹೋಟೆಲ್ನಾಗ ಒಂದು ನಾಲ್ಕು ಬೆಣ್ಣೆ ದೋಸೆ ತಿಂದು ಏನು ಆರಾಮಾಗಿ ಅಡ್ಡಾಡ್ಕೊಂಡು ಮಸ್ತ್ ಒಂದು ಯಾವ್ದಾರ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಒಂದು ಸೀರೆ ಗೀರೆ ಏನಾರ ಒಂದು ತೊಗೊಂಡು ಬರ್ಬೇಕಂತ ಆಸೆ ಐತಿ. ಎಲ್ಲ ಕೇತಿ ಈ ಮನಿ ಬಾಳೆ ಬದುಕನ್ಯಾಗ. ಅಯ್ಯೋ ದೇವ್ರೆ, ನನ್ನ ಗಂಡಗ ಅಂಥವೆಲ್ಲ ತಲೆಯಾಗ ಹೋಗುದಿಲ್ರಿ. ಹೆಂಡತಿನ ಪಿಕ್ಚರಿಗೆ ಕರ್ಕೊಂಡು ಹೋಗ್ಬೇಕು ಮಾಡ್ಬೇಕು ಅನ್ನೋದಂತೂ ತಲೆಯಾಗೇ ಬರಲ್ಲ. ಹೌದವ ಪಾಪ, ನನಗೂ ಅನಿಸ್ತತಿ ಒಂದೊಂದ್ಸಲ ನಿಮ್ಮ ಅತ್ತಿ, ಅಲ್ಲ ನಿಮ್ಮ ಅತ್ತೆ ಎಲ್ಲದಾಳ, ಅವರು ಪೈಖಾನಿಗೆ ಹೋಗ್ಯಾರ. ಒಂದೊಂದ್ಸಲ ನಿಮ್ಮ ಅತ್ತಿ ನೋಡಿದ್ರೆ ನನಗೆ ಭಾರಿ ಸಿಟ್ಟು ಬಂದ್ಬಿಡ್ತೈತೆ ಮತ್ತೆ. ಹ್ಞೂ, ಮಗ ಸೊಸಿನ ಅಡ್ಡಾಡಿಸ್ಬೇಕು ಮಾಡ್ಬೇಕು, ಹೊರಗೆ ಹೋಗಿ ಬರ್ಲಿ ಬಿಡ್ಲಿ ಅನ್ನೋದು ಇಲ್ಲೇ ಇಲ್ಲ ಸ್ವಲ್ಪ ತಲೆಯಾಗ. ಭಾರಿ ಸಿಟ್ಟು ಬಂದ್ಬಿಡ್ತೈತವ ನನಗಂತೂ. ಅನ್ಬೇಕಂತ ಅನ್ಕೊಂಡು ನಾಲ್ಗೆ ತುದ್ಯಾಗ ಬರ್ತತಿ. ಒಂಚೂರು ಗಂಡ ಇಂತ ಅಡ್ಡಾಡಿ ಬರ್ಲಿ ಬಿಡ ಶಾಂತಕ್ಕ, ನೀ ಬಾಯ್ ಬಿಟ್ಟು ಹೇಳು ಅಂತೇಳಿ. ಯಾಕೆ ಬೇಕವ ನನಗೆ, ನಾವು ನಿಮ್ಮ ಮನೆಗೆ ಬರೋರು ಹೋಗೋರು, ಮತ್ತೇನಾರ ಅಂದ್ರೆ ಇನ್ನ ಶಾಂತಕ್ ನಮ್ಮ ಮ್ಯಾಲ್ ಸಿಟ್ಟಕ್ಕಳ ಅಂತೇಳಿ ಸುಮ್ಮನಾಗೋದು. ಹೌದೌದು, ನನಗೂ ಒಂದೊಂದ್ಸಲ ಇಂಥ ಸಿಟ್ಟು ನೆತ್ತಿಗೆ ಏರ್ಬಿಡ್ತೈತಿ. ಯಾವಾಗ ನೋಡಿದ್ರೆ ಇದೇನು ಈ ಮುದುಕಿ ನೋಡ್ಕೊಂತಾನ ಕುಂದ್ರಬೇಕನು, ಅವು ಅಡ್ಡಾಡೋದು ಮಾಡೋದು ಬೇಡನು, ಮತ್ತೆ ಈ ಚಂದಕ್ಕೆ ಮಗನಿಗೆ ಯಾಕೆ ಮದುವೆ ಮಾಡ್ಬೇಕು? ಆ ರೊಕ್ಕ ರೂಪಾಯಿ ದುಡಿಯೋದಕ್ಕೆ ಮಜಾ ಮಾಡಕ್ಕೆ, ಅದನ್ನ ಮಾಡಲಿಲ್ಲ ಅಂದ್ರೆ ಎದಕ್ಕೆ ದುಡಿಬೇಕು, ದುಃಖ ಬಡಿಬೇಕು? ಮಗಳ ಸೊಸಿ ನೋಡಿದ್ರೆ ಆ ನಮ್ನಿ ಎಲ್ಲ ಮಾಡಿ ಹಾಕ್ತೈತಿ, ಇನ್ನೂ ಇದಕ್ಕೊಂದು ಬುದ್ಧಿ ಬರೋದಿಲ್ಲ ಅಂತೇಳಿ ಭಾರಿ ಸಿಟ್ಟು ಬಂದ್ಬಿಡ್ತೈತಿ ನನಗೆ. ಕುಂತು ಕುಂತಲ್ಲೇ ಆರ್ಡರ್ ಮಾಡ್ತಿರ್ತಾಳೆ, ಅವಾಗಂತೂ ಭಾರಿ ತಲೆ ಕೆಟ್ಬಿಡ್ತೈತಿ. ಏನು ಮಾಡ್ತಿ ಹೇಳು? ಎಲ್ಲ ಹೊಟ್ಟೆಗೆ ಇಟ್ಕೊಂಡು ಸುಮ್ಮನೆ ಇರ್ತೀವಿ ಅಷ್ಟೆ. ನೋಡ್ರಿ, ನಿಮಗೆ ಅರ್ಥ ಆಗಿದ್ದು ನನ್ನ ಅತ್ತಿಗೆ ಅರ್ಥ ಆಗಿಲ್ಲ. ಯವ್ವ ಯವ್ವ ಯವ್ವ, ಇನ್ನೂ ಇಲ್ಲೇ ನಿಂತೀಯ? ಚಾ ಮಾಡ್ಲಿಲ್ಲ? ಅತ್ತಿಯರ, ಇವ್ರು ಬಂದ್ರ ಅದನ್ನ ನಾನು ಅತ್ತಿಯರ್ ಹಿಂಗ ಟಾಯ್ಲೆಟ್ಗೆ ಹೋಗ್ಯಾರ ನಿಂದಿರ್ರಿ ಅಂತಂದೆ ಹೇಳಾತಿದ್ದೆ. ಬರ್ರಿ ಬರ್ರಿ, ನೀವು ಮಾತಾಡ್ಕೊರಿ, ನಾನು ಚಾ ಮಾಡ್ಕೊಂಬರ್ತೀನಿ. ಬಾರ ಪರಕ ಗಿರ್ಜವ ಕುಂದ್ರಿ. ಅಪ್ಪೆ ಈಗ ಬಂದೇನ?
ಹ್ಞೂ ಬೇ, ಈಗ ಬಂದು ನೋಡು. ಮತ್ತೆ ಏನು ಮಾಡಕತ್ತಾಳ ನಿನ್ ಸೊಸಿ?
ಏನ್ ಮಾಡ್ತಾಳಪ್ಪ, ಚಾ ಮಾಡಕತ್ತಾಳ. ಇಲ್ಲಿ ನೋಡು, ಗಿಡ ಅನ್ನೋ ಒಣಿಗ್ ಹೋಗ್ಯಾವ ಗಿಡ ನೋಡಿ. ಅಲ್ಲ, ಇವ್ ಕೊಟ್ಟು ನೀರು ಪಾರು ಹಾಕ್ಬೇಕ ಮಾಡ್ಬೇಕ ಏನಿಲ್ಲ ಯೋಚನೆ. ಈ ನಮ್ನಿ ಒಣಿಗ್ ಹೊಂಟಾವ್ ಗಿಡ. ಅವಕ್ಕ ನೀರು ಗೀರು ಹಾಕಿದ್ರೆ ಚಂದ ಒಳ ಇದಿರ್ತಾವ. ಆ ಹೂ ಬಿಡ್ತಾವ, ಬೇಕಂದಂಗ ದೇವ್ರ ಪೂಜೆ ಆಕತಿ. ಅದನ್ನ ಬಿಡ್ತಾಳ ಬರೇ. ಅವ್ ಯಾವಾಗ ನೋಡಿದ್ರು ಅವ್ ಕಾಂದ ನೀವು ಫೋನ್ ಹಚ್ಚಿ ಬಿಡ್ತಾವ. ಅವ್ರ ಬಾಯಾಗನ ರೊಟ್ಟಿ ಅವ್ರ ಕೊಟ್ಟು ಮಾತಾಡ್ಕೋತ ನಿಂತು ಬಿಡ್ತಾಳ. ಆ ಫೋನ್ಯಾಗ ಒಂದ್ ಅಳತಿ ಹಿಚ್ಕುದು, ಒಂದ್ ನಮ್ನಿ ಅಲ್ಲಿಂದ ಅವ್ರು ಬರ್ದು ಕಳ್ಸೋದು, ಇಲ್ಲಿಂದ ಈಕಿ ಬರ್ದು ಕಳ್ಸೋದು. ಏನಿರ್ತತಿ ನೋಡ. ಅವ್ ಗಿಡ ಎಲ್ಲ ಒಣಗಿ ಯಾ ನಮ್ನಿ ಆಗ್ಯಾವ ನೋಡು. ಅವಕ್ಕೊಂದೊಂದ್ ಚರಿಗೆ ನೀರ್ ಹಾಕಬಾರ್ದನ? ನಾನ ಹಾಕ್ಬೇಕ. ದಿನ ನಾನ ಹಾಕುದ ಒಂದೊಂದ್ ಚರಿಗೆ. ನಾ ಮರ್ತೆ ಒಂದೆರಡು ದಿನ ಏನಾರ ಅಂದ್ರ ಮುಗಿದ್ ಹೋತ್ ಕತಿ. ಗಿಡ ಅನ್ನೋ ಯಾಕಾರ ಆಗಿರ್ತಾವ. ಈ ಪರಿ ರಣ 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 ಬಿಸಿಲು ಹೊಡಿತೈತಿ, ಅವಕ್ಕೆ ನೀರ್ ಬೇಡನ ತೀರ.
ಹೌದು ಬಿಡ್ಬೆ, ಏನತ್ತಾಗ ಹೋಲ್ ಬಿಡು, ನೀನ ಹಾಕಿ ಬಿಡು ಹೋಲತ್ತಾಗ. ಮತ್ತೆ ಏನು ಮಾಡ್ಬೇಕು? ಆಕಿಗೆ ಹೇಳಿದ್ರೆ ತಲೆಯಾಗ ಹೋಗುದಿಲ್ಲ. ನಾನು ಒಂದೀಟು ಇವತ್ತು ಐತಾರ ಆರಾಮ್ ಮನ್ಯಾಗ ಅದನಿ, ಒಂದೀಟು ಮಕ್ಕೊಂತೇನೆಪ್ಪ ಆರಾಮ್. ಇವತ್ತು ಚೂರಲ್ಲಿ ಹೊಲ ಕಡೆ ಹೋಗಿ ಬಂದನಿ, ಮಕ್ಕೋತೇನೆ. ಮತ್ತು ನಾಳೆ ಬೆಳಗ್ಗೆ ಎದ್ರ ಕೆಲ್ಸಕ್ಕೆ ಹೋಗ್ಬೇಕು ಯಥಾ ಪ್ರಕಾರ ಏನ.
ಹೋಗಪ್ಪ ಹೋಗು, ಮಕ್ಕ ಹೋಗಪ್ಪ, ಆರಾಮ್ ಮಕ್ಕ ಹೋಗಪ್ಪ. ನೋಡು, ನನ್ನ ಮಗ ವಾರಂತ ವಾರ ದುಡಿದು ಒಂದ್ ಐತಾರು ದಿನ ಆರಾಮ್ ಸಿಗ್ತತಿ. ಪಾಪ ಒಂಚೂರು ಮಕ್ಕೋಬೇಕು, ಮಾಡ್ಬೇಕು, ಮನ್ಯಾಗಿರ್ಬೇಕು, ಯಾವರ ಕಮ್ ಕಮ್ಮನ್ ಪಿಕ್ಚರ್ ನೋಡ್ಬೇಕು ಮಾಡ್ಬೇಕು ಅಂತಿರ್ತತಿ. ಏನಾರ ಬಾಯಿ ರುಚಿ ಆಗುವಂತ ತಿನ್ಬೇಕು ಅಂತಿರ್ತತಿ. ಈ ಕೆದಾಳಲಿಕ್ಕೆ ಯಾವಾಗ ನೋಡಿದ್ರು ಹೊರಗೆ ಕರ್ಕೊಂಡು ಹೋಗೋರು, ದುರ್ಗದ ಬೈಲಿಗೆ ಹೋಗೋಣ, ಪ್ಯಾಟ್ಗೆ ಹೋಗೋಣ, ಪಿಕ್ಚರ್ಗೆ ಹೋಗೋಣ, ತವ್ರ ಮನೆ ಕಡೆ ಹೋಗಿ ಬರೋಣ, ಬರೀ ಅಡ್ಡಾಡ್ಸಕ ನೋಡ್ತಾಳ ಗಿರ್ಜಿ. ನನಗೆ ಭಾರಿ ತಲೆ ಕೆಟ್ಬಿಡ್ತತಿ. ಹೌದು ಶಾಂತಕ್ಕ, ವಾರಂತ ವಾರ ದುಡ್ದಿರ್ತಾವ ಪಾಪ, ಹೈರಾಣ ಆಗಿರ್ತೈತೆ ಒಕ್ರದ ಬಾಳೆ ಬದುಕು. ಮನ್ಯಾಗಿದ್ರ ಸಾಕನ್ನಂಗ ಆದಾಗ ಇವು ಮನ್ಯಾಗ ಒಂದಿನ ನೆಮ್ಮದಿಯಾಗ ಇರಕ್ ಬಿಡ್ಲಾರ್ದಂಗ ಹೊರಗೋಗು ನಡಿ ಹೊರಗೋಗು ನಡಿ ಅಂದ್ರೆ ಗಂಡ್ಮಕ್ಳು ಹೆಂಗ್ ಬರ್ಬೇಕು? ಆ ಚಲೋ ಮಾಡಿ ಶಾಂತಕ್ಕ, ನೀನು ಆರಾಮ್ ಇರಕ್ ಮನ್ಯಾಗ, ಹೌದಿಲ್ಲ? ಸುಮ್ಮನಿರ್ ಹೊರಗೆ ಅಡ್ಡಾಡ್ದಂಗ ಇರದ. ಅದನ್ನ ಹೇಳ್ತೀನಿ, ಅರ್ಥನ ಮಾಡ್ಕೊಳ್ಳೋದಿಲ್ಲ. ಹೌದವ, ನಾವು ನಮ್ಮ ಗಂಡುಗಳಿಗೆ ಐತಾರ ಪೈತಾರ ಮನ್ಯಾಗಿದ್ದಾಗ ಯಾವ್ದಕ್ಕೆ ಹೋಗೋಣ ಇದಕ್ಕೆ ಹೋಗೋಣ ಅನ್ನಂಗೆ ಇಲ್ಲ ಶಾಂತಕ್ಕ. ನಾನು ಏನಿರ್ತೈತೆ ಬಿಡ ಹೊರಗೆ ಅಡ್ಡಾಡಂಥದ್ದು, ಹೌದಿಲ್ಲ? ದುಡಿಬೇಕು, ಹೊಡೆ ತುಂಬ ತಿನ್ಬೇಕು, ಮಾಡ್ಬೇಕು, ಮನ್ಯಾಗ ಮಸ್ತಾಗಿ ಜುಮ್ ಅಂತ ಅಡಿಗೆ ಮಾಡ್ಕೊಂಡು ತಿನ್ಬೇಕು. ಅದನ್ನ ಬಿಟ್ಟು ಹೊರಗೆ ಹೋಗಿ ಆ ದಾಸಿ ತಿನ್ನೆ ಗೋಬಿ ತಿನ್ನೆ ಇವೆಲ್ಲ ಯಾಕೆ ಮಾಡ್ಬೇಕು, ಹೌದಿಲ್ಲ? ಆ ಆರೋಗ್ಯ ಹಾಳು ಸುಳ್ಳ. ಹ್ಞೂ, ಇದನ್ನೇ ಹೇಳ್ತೀನಿ, ಕೇಳಂಗಿಲ್ಲ.
ನನಗೆ ಆಗಂಗಿಲ್ಲ ಮರಾಯ, ನಿಮ್ಮ ಹೆಣ್ಮಕ್ಳದು ನಾನು ತಲೆ ಹೊಡ್ಕೊಳಕ್ ಆಗೋದಿಲ್ಲ.
ಅತ್ತೇರ, ನೀವರ ಒಂಚೂರು ಹೇಳ್ರಿ. ಏನೇ ಹೊರಗೆ ಅಡ್ಡಾಡ್ಬೇಕ ನೀನೇ? ಹೊರಗೆ ಅಡ್ಡಾಡೋದು ಬೆಂಕಿ ಬಿತ್ತು ಅದಕ್ಕಲ್ಲ. ಮನಿ ಒಂಚೂರು ಅಲ್ಲೇ ಮ್ಯಾಗ ಅಟ್ಟದ ಮ್ಯಾಗೆಲ್ಲ ಧೂಳ ಹೊಡಿಬೇಕು ಮಾಡ್ಬೇಕು. ನನಗೀಗ ಅಡಿಗೆ ಮನಿ ಹಾಲೆಲ್ಲ ಸ್ವಚ್ಛ ಮಾಡಿ ರಟ್ಟಿ ಬಿದ್ದೋಗೈತಿ. ಒಂಚೂರು ನಮ್ಮ ಕ್ವಾಣಿ ಸ್ವಚ್ಛ ಮಾಡ್ಕೋಬೇಕು, ಮ್ಯಾಗೆಲ್ಲ ಸ್ವಚ್ಛ ಮಾಡ್ಬೇಕು. ಒಂಚೂರು ಇವ್ರ ಮನ್ಯಾಗ ಅದಾರ ಇವತ್ತು, ಸ್ವಲ್ಪ ಧೂಳ ಅದು ಹೊಡೆದು ಕೊಟ್ರೆ ಆಕತಿಲ್ರಿ ಅತ್ತಿಯರ. ಕೌದಿ ಒಗ್ದಾಕೇನಿ, ಅಷ್ಟು ಕೌದಿ ಒಗ್ದಾಕೇನಿ. ಆ ಕೈಯನ್ ರಟ್ ಹೋಗ್ಯಾವತ್ತ ಬಾಂಡೆ ಪಾಂಡೆ ತಿಕ್ಕಿ ಮಾಡಿ. ಇವ ಲಾಸ್ಟ್ ಇದೊಂದು ಸ್ವಚ್ಛ ಮಾಡ್ಲಿಲ್ಲ ಅಂದ್ರೆ ಹೆಂಗದ ಹಬ್ಬ ಹುಣ್ಣಿಮೆಗೆ?
ನನ್ನ ಕೈಲಿ ಆಗುದಿಲ್ಲ, ನಾ ಈಗ ಹೇಳಕತ್ತೇನೆ, ಯಾವಾಗ ಹೇಳ್ಬಿಡಕ್ಕಿಗೆ. ಏನ ನಿಮ್ಮ 16 ಸೀರೆ ಎಷ್ಟವು? ಯಾ ನಮ್ನಿ ಸೀರೆ ಒಟ್ಟಿರಿ ಒಂದು ನಮ್ನಿ ಅಂದ್ರೆ ಆಯರ್ ಬಂದಿದ್ದು ಇಟ್ಟಿರಿ, ನೀವು ತೊಗೊಂಡಿದ್ದು ಇಟ್ಟಿರಿ, ಕೊಟ್ಟಿದ್ದು ಬಿಟ್ಟಿದ್ದು ಎಲ್ಲ ಅಲ್ಲೇ ಸುಡ್ಗಾಡ್ ಸೊಂಟಿಕೊಂಡ್ ಒಟ್ಟಿರಿ. ದೊಡ್ಡ ದೊಡ್ಡ ಮಂತ್ಯಾಂದಾಗ ದೊಡ್ಡ ದೊಡ್ಡ ಮನ್ಯಾಗ ಚಲೋ ಚಲೋ ಕುರ್ಚೆ ಸೋಫಾ ಟಿಜುರಿ ಅಂತೇಳಿ ಫ್ರಿಜ್ಜು ವಾಷಿಂಗ್ ಮಿಷಿನ್ ಅಂತ ಅವ್ರು ಇಟ್ಕೊಂಡ್ರೆ ನಮ್ಮ ಮನ್ಯಾಗ ಬಂದು ನೋಡ್ಬರ್ರಿ ಪರಕರ. ಅಲ್ಲ, ನಿಮ್ಗೆ ಗೊತ್ತಿಲ್ಲದೇನಿಲ್ಲ, ಹೊಲಸ ಆ ಬಂಡೆ ಸಾಮಾನು ಗಂಟು, ಈ ಹಳೆ ಅರ್ಬಿ ಗಂಟು, ಅವು ಹಗ್ಗದ ಗಂಟು, ಅಂತ ಗಂಟು ಇಂಥ ಗಂಟು, ಕೌದಿ ಗಂಟು, ಹಾಸಿಗೆ ಗಂಟು ಅಂತೇಳಿ ಬರೇ ಈ ಗಂಟ ಹೊಟ್ಯಾರೋ ಮಾರಾಯ ಆತಾಗ ಭಾಂಡೆದ ಗಂಟು. ಅಲ್ಲ, ಯಾರ ಪಾಪ ಇಲ್ಲಂತಾರಿ ಕೊಟ್ರೆ ನೆನೆಸಿ ಉಪಯೋಗ ಮಾಡ್ಕೊಂತಾರ. ಇಲ್ಲ ಓಸು ಗಂಟು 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 ನಮ್ಮ ಬಾಳೆನ ಗಂಟೆ ಎದ್ದು ಹೋಗೈತಾಗ. ಆ ಟ್ರೇಂಕ್ನ್ಯಾಗ ಅರಿಬಿ, ಟಿಜುರಿ ತೆಗೆದ್ರು ಓಸು ಕಣ್ಯಾಗು ಈಕಿದ ಅರಿಬಿ, ಮೂಲ್ಯಾಗ ಒಂದು ಬತ್ತೆಲ್ಲ ಅಂದಟ್ಟ ಅರಿಬಿ, ಆ ಕೈಕಾಲಾಗೆಲ್ಲ ಬೀಳುವಂತ ಬಳಿ ಸರ ಅವು ಇವು ಲಾಳಿ ಲೊಟ್ಟಿ ನೈಟಿ ಅಂತ, ಚೂಡಿದಾರ ಅಂತ, ಮತ್ತೊಂದು ಏನಾರ ಅಂತ, ಇವು ನೋಡಿ ನೋಡಿ ತಲಿ ಕೆಟ್ಟ ಹೋಗ್ಬಿಡತ್ತಾಗ. ಏನ್ ಹೆಂಗಸೂರಿಗಾಗೆ ಇಡೀ ಮಾರ್ಕೆಟ್ ಐತೆ, ನಾ ಗಂಡಸೂರಿಗೆ ಏನಿಲ್ಲ ಅನ್ನಂಗೆ ಆಗ್ಬಿಟ್ಟತ್ತಾಗ.
ಯಪ್ಪ, ನಾನು ಏನಿಲ್ಲಪ್ಪ, ಇರೋ ಒಂದ್ ನಾಲ್ಕು ಸೀರೆ, ಅದ್ರ ಮ್ಯಾಗ ಮತ್ತಿಲ್ಲ. ನನ್ನ ಹತ್ರ ಇರೋದ ಒಂದ್ ನಾಲ್ಕು ಸೀರೆ, ಅದ್ರ ಮ್ಯಾಗ ಮತ್ತೊಂದಿಲ್ಲಪ್ಪ. ಎಲ್ಲ ನಿನ್ ಹಿಂಟಿವ ಚೂಡಿದಾರ ಅಂತ, ನೈಟಿ ಅಂತ, ಆ ಹಂಗೆ ಅಂತ, ಈ ಹಂಗೆ ಅಂತ, ಅವು 16 ಸೀರೆ ಅಂತ, ಮ್ಯಾಚಿಂಗ್ ಮ್ಯಾಚಿಂಗ್ ಲಂಗ ಅಂತ, ಅವಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಜಂಪರ್ ಅಂತ, ಎಲ್ಲ ನಿನ್ ಹಿಂಟಿವಪ್ಪ.
ಸಣ್ಣ ಕುಂದಿರ್ತೀನ ಜೆಟ್ಸ್ ಬಾಯಿ ಗುದಿಲೆ. ನೀನು ನಾವು ನಾಲ್ಕು ಸೀರೆ ಅಂತೇಳಿ 40 ಸೀರೆದ ಒಳಗೆ ಬಾ ಅಲ್ಲಿ ಲೆಕ್ಕ ಹಚ್ಚಿಟ್ರ ನಾಲ್ಕು ಸೀರೆ ಅಂತ ನಿನ್ವಿಲ್ಲನ ಆಕಿ ಹೇಳ್ತೀಯಲ್ಲ, ಸಾಕಾಗಿ ಹೋಗ್ಬಿಡ್ತದ ತಗ. ನೀನೇನು ಕಡಿಮೆ ತಗೊಂತಿ ಯಾರು ಬಿನ?
ನೀವ್ ಎದಕ್ರಿ ನಡಕ್ ಬರ್ತೀರಿ? ಸುಮ್ನಿರಿ. ಪಾಪ ಆ ಹುಡುಗ ಐತ್ಯಾರ್ಕ್ ಒಂದಿನ ಇವತ್ತು ಸೂಟಿ ಅಂತೇಳಿ ಮನ್ಯಾಗ ಇರ್ತೈತಿ. ಆ ಹುಡುಗ ನಮ್ನಿ ಕೆಲಸ ಮಾಡಂತ ತೆಲ್ಮೆ ತೇಲಿ ತಿಂತಾಳಿಕಿ.
ನನಗಾಗೋದಿಲ್ಲ.
ನಾನು ಮಾಡಂಗಿಲ್ರಿ ಹಂಗಾರ ಕೆಲಸನ, ನನಗಾಗಲ್ಲಪ್ಪ ಎಲ್ಲ ಮಾಡಂದ್ರ. ಸಾಕು, ಹಾಲು ಅಡಿಗೆ ಮನೆ ಸ್ವಚ್ಛ ಮಾಡೇನಿ. ನಮ್ಮ ರೂಮ್ ನಮ್ಗೆ ಯಾವಾಗ ಆದಾಗ ನಾ ಮಾಡ್ಕೋತೀನಿ ಅಟಾಟ. ಯಾವಾಗಾರ ಮಾಡ್ಕೊಂಡು ಬಕ್ ಬರ್ಲಿ ಬೀಳು, ನನಗೆ ಚಾ ಕೊಡು.
ಶಾಂತ, ಒಂದ್ ಈಟ ಬೇರೆ ಕೆಲ್ಸ ಐತಿ, ನಾ ಹೊರಗೆ ಹೋಗ್ಬರ್ತೇನೆ ಏನ?
ಏನ್ ಕೆಲಸ ಏನಪ್ಪ? ಕೇಳಿದ್ರು ಹೊರಗೊಂದ್ ಈಟ ಕೆಲಸ, ಆಟ ಕೆಲಸ ಐತಿ, ಆಟ ಕೆಲಸ ಐತಿ ಅಂತೀರಿ. ಏನ್ ಕೆಲಸ ಏನಾತಾಗ?
ನಿಮ್ಮಂಗೆ ಏನು ಕುತ್ಕೊಂಡು ಬರೀ ಚಾಡನ ಮಾತಾಡೋಣ ನಾವು ಇವ್ರ ಮನೆ ವಿಚಾರದ್ದು? ನಮ್ಗೆ ಏನಾರ ಕೆಲಸ ಇರ್ತಾವ ಗಣಮಕ್ಳ ಮ್ಯಾಗ.
ಇಷ್ಟೈತ್ ನೋಡವ ನನ್ನ ಮಂತನ್ ಬಾಳದ್ ವಿಚಾರ. ನಾನಿಲ್ಲಂದ್ರ ಈ ಮನಿ ಪೂರ್ ಕಾಣಂಗಿಲ್ಲ ಗಿರ್ಜಿ, ಪೂರ್ ಕಾಣಂಗಿಲ್ಲ. ಯವ್ವ, ಈ ಸಂಸಾರ ಜವಾಬ್ದಾರಿ ತಲೆ ಮ್ಯಾಗ ಹೊತ್ಕೊಂಡೇನಿ ಹೊತ್ಕೊಂಡೇನಿ, ಸಾಕಾಗೈತ್ ನೋಡಿ ಗಿರ್ಜಿ ನನಗ. ಹೌದ್ ಬಿಡ ಶಾಂತಕ್ಕ, ಪಾಪ ಜಗ್ಗ ಸುಸ್ತವ ಜಗ್ಗ ನಿನಗ ಕೆಲಸ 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 ಜಗ್ಗ ಬಿಡ ಪಾಪ. ಏನ್ ಮಾಡ್ತಿ ಹಂಗ ಹಣೆ ಬರ್ಗಣೆ ಚೌತಿ. ಮತ್ತೆ ಏನ್ ಸಮಾಚಾರ, ಆರಾಮದಿರಲ್ಲ? ಅಲ್ಲ, ನಿನ್ನೆ ಆ ನಿಂಗವನ್ ಮನಿ ಕಡೆ ಏನೋ ಬಾಯಿ ಕೇಳಾತಿತ್ತಲ್ಲ, ಏನದ? ಆ ಅತ್ತಿ ಸಸಿ ಜಗಳ? ಅಯ್ಯೇ, ಅದ್ರ ಹೆಣ ಎತ್ಲಿ, ಅದಕ್ಕೇನ್ ಬಂದತಿ ದೊಡ್ಡ ರೋಗ? ಚಾ ತಗೋರಿತ್ತೀರ? ಅಲ್ಲ, ಎದ್ರ ಸಂಬಂಧ ಜಗಳಂತೆ? ಯಾ ಏನ ಇದು ಗಂಡ ಹೆಂಡತಿಗೆ ಏನ ಜಗಳ ಹಚ್ಚಿ ನೀನಂತ ಈಗ ಸೊಸಿ ಅಂತಾಳ. ಆ ಒಂದ್ ನಮೂನಿ ವರ್ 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 ಒದರ್ತಾಳ ಒಂದಳತಿ ಆ ಮುದುಕಿ ಪಾಪ. ಅಲ್ಲ, ಮನ್ಯಾನ ಕೆಲಸ ಎಟ್ಟತ್ತಿಗೆ ಆದ್ರೆ ಅವ್ರ ಮಾಡ್ಕೊಳ್ಳೋರಿಲ್ಲ, ಎದಕ್ಕೆ ಒದರ್ಬೇಕು ಅವರಿಗೆ? ಆ ಕೆಲವೊಂದ್ ಇರ್ತಾವ ಅಂತ ಅತ್ತಿಗಳು, ಅಂತ ಅತ್ಯಾರ ನೋಡ್ಬಿಟ್ರ ಕುಡಿ ಚಾದಾಗ ಇಸ್ಸ ಹಾಕಿಬಿಡ್ಬೇಕು ಅನಸ್ತತ್ ನನಗಂತ್ರು. ಹಿಂಗ ಮಾಡ್ಲಿ ಏನ, ಆಕಿ ಯಾವಾಗ ಇಸ ಹಾಕ್ತಾಳ ಗೊತ್ತಿಲ್ಲ. ಹಂಗ ಅನುಮಾನ ಬರ್ಲಾರ್ದಂಗ ತಿನ್ನೋದು ಇದ್ರೊಳಗ ಸ್ಲೋ ಪಾಯ್ಸನ್ ಹಾಕಿ ಸಾಯಿಸ್ಬಿಡ್ತಾಳ. ಚಂದಾಗಿ ಮಗ ಸೊಸಿಗೆ ಆರಾಮ್ ಹೊರಗೆ ಅಡ್ಡಾಡ್ಕೊಂಬರ್ರಿ, ಉಣ್ಕೊಂಬರ್ರಿ, ತಿನ್ಕೊಂಬರ್ರಿ, ಚಂದಾಗಿರ್ರಿ ಅಂತ ಹೇಳ್ಬೇಕಾ. ಅದನ್ ಬಿಟ್ಟು ಯಾವಾಗ ನೋಡಿದ್ರು ಮಗ್ಗ ಮುಲಾಣೆ ಮಾಡಿ ಒಳಗಿಡೋದು, ಸೊಸಿಗೆ ಬಾಯಿಗೆ ಬಂದಂಗ ಅನ್ನೋದು ಅಂದ್ರೆ ಯಾ ಸುಸ್ತ್ಯಾರ ಅನ್ನಸ್ಕೊಂತಾರ್ರಿ ಪರಕರ. ಅತ್ತಿಯಾರ, ನೀವು ಕೊಡ್ರಿ ಚಾನ. ಹಾ, ಕುಡಿಯೋಣ ಕುಡಿಯೋಣ. ಅಪ್ಪ.
ಏನವ?
ಏನಿಲ್ಲ ಪಾಪ, ನಿನ್ ಹೆಂಡತಿ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು? ಆ ಆ ಪಾಪ ಮನ್ಯಾಗ ಇದ್ದಿದ್ದಿದ್ದಿದ್ದು ಬ್ಯಾಸರ ಆದಂಗ ಆಗಿರ್ತೈತಿ ಪಾಪ. ಕರ್ಕೊ ಕರ್ಕೋ ಹೆಂಡತಿ ಕರ್ಕೊ ಪಾಪ, ಒಂಚೂರು ಹೋಗಿ ಇಲ್ಲಿ ಎಲ್ಲಾರು ಊಟ ಗೀಟ ಮಾಡ್ಕೊಂಬರ್ರಿ ಆರಾಮಾಗಿ. ಗಣೇಶ್ ಹೋಟೆಲ್ಗೆ ಹೋಗಿ ಒಂದೆರಡು ದೋಸೆ ತಿನ್ನಿಸ್ಕೊಂಬ. ಇದು ದುರ್ಗದ ಬೆಲೆಗೆ ಹೋರಿ, ಒಟ್ಟು ಏನಾರು ತಗೊಳದೈತೆ ನೋಡಕ್ಕಿದು ಏನಾರ ಒಟ್ಟು ಹೊರಗೆ ಅಡ್ಡಾಡ್ಕೊಂಬರ್ರಿ ಗಂಡ ಹೆಂಡತಿ. ಎದಕ್ಲ ವಾರಂತ ವಾರ ಅಂತೂ ನೀ ಆಕಿ ಕೈಗೆ ಸಿಗಂಗಿಲ್ಲ, ಕೆಲಸನೇ ಮಾಡ್ತಿರ್ತಿ. ಐತಾರ ಒಂದಿನ ಮನ್ಯಾಗಿದ್ದಾಗಾರ ಹೆಂಡತಿ ಕರ್ಕೊಂಡು ಹೊರಗೆ ಹೋಗ್ಬೇಕಲ್ಲಪ್ಪ, ಹೌದಿಲ್ಲ? ಈ ವಯಸ್ಸು ಏನ್ ಮತ್ತೆ ಬರ್ತೈತೇನೋ ಕೂಡಿ ಇಟ್ಟಾಕ, ಹೌದಿಲ್ಲ? ಮತ್ತೆ ನಮ್ಮಂಗಾಗಿಂದ ಅಡ್ಡಾಡಕತ್ತೇನೋ ಇಲ್ಲ, ಈಗ ಹರೆ ವಯಸ್ಸಿನಾಗ ಅಡ್ಡಾಡ್ಬಿಡ್ಬೇಕು. ಹೋರಿಪ್ಪ ಹೋರಿ. ಒಲ್ ಬಿಡ್ರಿ ಅತ್ತಿಯಾರ, ಪಾಪ ಅವ್ರಿಗೆ ಸುಸ್ತಾಗೈತೆ ನಮ್ಮ ಮಕ್ಕಳಿ. ಏನ್ ಸುಸ್ತ ಏನ ಬಿಡವ, ನೀನು ಕೆಲಸ ಮಾಡಿರ್ತಿಲ್ ವಾರಂತಾರ. ಆ ಇರೋದ ತಗೋ, ಹಂಗ ಸುಸ್ತಿರದ. ಹೋಗಿ ಬಂದು ಇದು ಮಾಡ್ರಿ. ಒಂದ್ ವಾರ ಹೋಗ್ರಿ, ಒಂದ್ ವಾರ ಮನ್ಯಾಗಿರ್ರಿ, ಒಂದ್ ವಾರ ಹೋಗ್ರಿ, ಒಂದ್ ವಾರ ಮನ್ಯಾಗಿರ್ರಿ, ಹಿಂಗ್ ಮಾಡ್ರಿ. ಹೋಗ್ಬರ್ರಿ, ಹೋಗಿ ಬರ್ರಿಯಪ್ಪ, ಹೋಗಿ ಬರ್ರಿ.
ಅಲ್ಲವಾ?
ಅಲ್ಲಿಲ್ಲ ಬೆಲ್ಲಿಲ್ಲ, ನಿಮ್ಮವ್ವ ಬದುಕಿರ್ಬೇಕಂತ ಆಸೆ ಐತಿಲ್ಲ ನಿನಗೆ. ಹೋಗಿ ಬರೋಗಪ್ಪ.
ಆಯ್ತು ಬಿಡು, ಹೋಗಿ ಹೋಗ್ಬರ್ತೀವಿ. ಏ ಹೋಗ, ತಯಾರಾಗ ಹೋಗು.
ಐ ಅತ್ತಿ, ಬಂಗಾರದ ಅತ್ತಿ. ಅತ್ತಿಯರ್ ಬರ್ತಾ ನಿಮಗೂ ಒಂದು ಗೋಬಿ ತೊಗೊಂಬರ್ತೀನಿ. ಯಾವ ನಮಗೆ ಗೋಬಿ ಗೂಬಿ ಎಲ್ಲ ತಿಂದ್ರುಡ ಇಲ್ಲ, ನಾವು ಅದನ್ನೆಲ್ಲ ತಿನ್ನೋದಿಲ್ಲ. ಬೇಕಾದ್ರೆ ಅಲ್ಲಿಂದ ಬರ್ತಾ ಏನಾರ ಒಂದು ದಾಸೆ ಏನಾರ ಕಟ್ಟಿಸ್ಕೊಂಡ್ ಬರೋವಂತ ತಗೋ. ನಂದು ಬಿಡು ಹೋಲಿ, ಏನ ನೀವು ತಿನ್ ಚಂದಾಗಿರ್ರಿ. ಹೋಗ್ಬರ್ರಿ, ಹೋಗ್ರಿ, ಹೋಗು, ತಯಾರಾಗು, ಗೊತ್ತಾಕತ್ತು. shantakka ಚಾ ಕುಡಿ ಆರ್ತತಿ. ಯಾವ ಅಲ್ಲಿ ಬಿಡವ, ಯಾಕ ಚಾ ಕುಡಿಯಾಕ ಹೆದ್ರಿ ಬರಾಕತ್ತ ನನಗೆ. ಎಂತ ಕಾಲ್ ಬಂತು ನೋಡು, ಹಿಂಗೆ ಹೆದರ್ಕೋಬೇಕಾಕತಿ. ಅದಕ್ಕೆ ಅಡ್ಡಾಡ್ಲಿ, ಏನಾರ ಮಾಡ್ಕೊಲಿ, ನನಗೊಂದು ನೆಟ್ಟಗೆ ಮಾಡಾಕಿದ್ರೆ ಸಾಕು. <laughs>